ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ಈ ಒಂದು ವಿಡಿಯೋದಲ್ಲಿ ಲೋಹ ಮತ್ತು ಅಲೋಹಗಳ ಪಾಠದ ಮುಂದುವರೆದಿರ್ತಕ್ಕಂಥ ಭಾಗವನ್ನ ತಿಳಿದುಕೊಳ್ಳೋಣ. ಅದು ನಶಿಸುವಿಕೆ, ನಶಿಸುವಿಕೆ ಅಥವಾ ಸಂಕ್ಷಾರಣ. ನಶಿಸುವಿಕೆ ಅಂತಂದ್ರೆ ಒಂದೇ, ಸಂಕ್ಷಾರಣ ಅಂತಂದ್ರೆ ಒಂದೇ. ಯಾವಾಗ ಏನದ ಅಂತಾರ ನಶಿಸುವಿಕೆ ಎಂದರೇನು ಅಥವಾ ಸಂಕ್ಷಾರಣ ಎಂದರೇನು ಅಂತ ಹೇಳಿ ಒಂದ್ ಮಾರ್ಕ್ಸಿಗೆ ಏನದ ಅಂತಾರ ಪ್ರಶ್ನೆಯನ್ನ ಕೇಳಬಹುದು. ನಶಿಸುವಿಕೆ ಅಂತಾರ ಲೋಹವು ತನ್ನ ಸುತ್ತಲಿನ ವಸ್ತುಗಳಾದ ತೇವಾಂಶ ಮತ್ತು ಆಮ್ಲಗಳಿಂದ ಆಕ್ರಮಿಸಲ್ಪಟ್ಟಾಗ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತದೆ. ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ನಶಿಸುವಿಕೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀವು ಒಂದನೇ ಪಾಠದಲ್ಲಿ ಏನದ ಅಂತಾರ ಪಡೆದುಕೊಳ್ಳಬಹುದು. ಅದರ ಕೂಡ ಏನದ ಅಂತ ವಿಡಿಯೋನ ಮಾಡಿದ್ದೀನಿ. ಆ ಒಂದು ವಿಡಿಯೋದ ಲಿಂಕ್ ಅನ್ನು ಕೂಡ ಕೊಡ್ತೀನಿ ಡಿಸ್ಕ್ರಿಪ್ಷನ್ ನಲ್ಲಿ. ಅದನ್ನ ವೀಕ್ಷಿಸಿದಾಗ ನಾವು ನೀವು ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ಯಾವಾಗ ಏನದ ಅಂತ ನಿಮಗ ನಶಿಸುವಿಕೆಗೆ ಏನದ ಅಂತ ಒಂದು ಮೂರು ಉದಾಹರಣೆಗಳನ್ನ ಕೊಟ್ಟಿರ್ತಕ್ಕಂಥದ್ದು, ಮೂರು ಸನ್ನಿವೇಶಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಮೊದಲನೇದು ಯಾವಾಗ ಏನದ ಅಂತಾರ ಬೆಳ್ಳಿಯ ಪಾತ್ರೆಗಳು ಗಾಳಿಗೆ ತೆರೆದಿಟ್ಟಾಗ ಸ್ವಲ್ಪ ಕಾಲದ ನಂತರ ಕಪ್ಪಾಗುತ್ತವೆ. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಬೆಳ್ಳಿಯ ಪಾತ್ರೆಗಳು ಗಾಳಿಗೆ ತೆರೆದಿಟ್ಟಾಗ ಸ್ವಲ್ಪ ಕಾಲದ ನಂತರ ಕಪ್ಪಾಗುತ್ತವೆ ಏಕೆ ಅಂತ ಹೇಳಿ ಕೇಳ್ಬೋದು. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಅಡುಗೆ ಮಾಡ್ತಕ್ಕಂಥ ಪಾತ್ರೆಗಳು ಇರಬಹುದು, ಅಥವಾ ಬೆಳ್ಳಿಯ ಉಂಗುರು ಅಥವಾ ಬೆಳ್ಳಿಯ ಕಾಲುಂಗುರು, ಚೈನು ಇವುಗಳು ಇರಬಹುದು. ಅದಕ್ಕೆ ಏನದ ಅಂತಾರ ಆ ಒಂದು ಬೆಳ್ಳಿಯ ಆಭರಣಗಳು ಅಥವಾ ಬೆಳ್ಳಿಯ ಪಾತ್ರೆಗಳು ಗಾಳಿಗೆ ತೆರೆದಿಟ್ಟಾಗ ಸ್ವಲ್ಪ ಕಾಲದ ನಂತರ ಕಪ್ಪಾಗುತ್ತವೆ ಏಕೆ ಅಂತ ಹೇಳಿ ಕೇಳ್ಬೋದು. ಅದಕ್ಕ ಕಾರಣ ಏನದ ಅಂತಾರ ಬೆಳ್ಳಿ ಗಾಳಿಯಲ್ಲಿರುವ ಸಲ್ಫರ್ ಜೊತೆಗೆ ಬೆಳ್ಳಿ ಏನ್ ಮಾಡ್ತದ ಅಂತಾರ ಗಾಳಿಯಲ್ಲಿರ್ತಕ್ಕಂಥ ಸಲ್ಫರ್ ಜೊತೆಗೆ ವರ್ತಿಸಿ ಅದು ಬೆಳ್ಳಿಯ ಸಲ್ಫೈಡ್ ಪದರವನ್ನ ಉಂಟು ಮಾಡ್ತದೆ. ಆ ಬೆಳ್ಳಿಯ ಸಲ್ಫೈಡ್ ಪದರವನ್ನು ಉಂಟು ಮಾಡೋದ್ರಿಂದ ಆ ಬೆಳ್ಳಿಯ ಪಾತ್ರೆಗಳು ಅಥವಾ ಬೆಳ್ಳಿಯ ಆಭರಣಗಳು ಸ್ವಲ್ಪ ಕಾಲದ ನಂತರ ಏನಾಗ್ತವೆ ಅಂತಾರ ಅವು ಕಪ್ಪಾಗುತ್ತವೆ. ಇದು ಒಂದ್ ಅಥವಾ ಎರಡು ಅಂಕಕ್ಕೆ ಏನದ ಅಂತಾರ ಕೇಳ್ಬೋದು. ಅದನ್ನು ಕೂಡ ಏನದ ಅಂತಾರ ನೋಡ್ಕೊಳ್ಬೇಕು. ಇದು ಮೊದಲನೇ ಸನ್ನಿವೇಶ. ಎರಡನೇ ಸನ್ನಿವೇಶ, ತಾಮ್ರವು ಗಾಳಿಯಲ್ಲಿರುವ ತೇವಪೂರಿತ ಇಂಗಾಲದ ಡೈಆಕ್ಸೈಡ್ ಜೊತೆಗೆ ಅಂದ್ರ ಕಾರ್ಬನ್ ಡೈಆಕ್ಸೈಡ್ ಜೊತೆಗೆ ಪ್ರತಿವರ್ತಿಸಿದಾಗ ನಿಧಾನವಾಗಿ ತನ್ನ ಹೊಳೆಯುತ್ತಿರುವ ಕಂದು ಪದರವನ್ನು ಅಂದ್ರ ಆ ಒಂದು ತಾಮ್ರ ಏನದ ಅಂತಾರ ಕಂದು ಪದರವನ್ನ ಹೊಂದಿರತಕ್ಕಂಥದ್ದು ಅದು ಕಳೆದುಕೊಳ್ಳುತ್ತದೆ ಮತ್ತು ಹಸಿರು ಪದರವನ್ನು ಪಡೆದುಕೊಳ್ಳುತ್ತದೆ. ಹಸಿರು ಪದರವನ್ನು ಪಡೆದುಕೊಳ್ಳುತ್ತದೆ. ಈ ಹಸಿರು ವಸ್ತುವೇ ಅದೇನದ ಅಂತಾರ ತಾಮ್ರದ ಕಾರ್ಬೋನೇಟ್.
ಯಾವಾಗ ಏನದ ಅಂತಾರ ತಾಮ್ರ. ಈ ತಾಮ್ರವು ಮೊದಲು ಯಾವ ಬಣ್ಣದಲ್ಲಿ ಇರ್ತದ ಅಂತಾರ? ಕಂದು ಬಣ್ಣದಲ್ಲಿ ಇರ್ತದೆ. ಈಗ ನಿಮ್ಮ ಮನೆಯಲ್ಲಿ ಕೂಡ ಏನದ ಅಂತಾರ ಕೆಲವೊಂದು ತಾಮ್ರದ ಗ್ಲಾಸು, ಕೊಡಗಳು ಏನದ ಅಂತಾರ ಅಥವಾ ಪ್ಲೇಟ್ಗಳು ಏನದ ಅಂತ ಹೊಂದಿರತಕ್ಕಂಥದ್ದು. ಆ ತಾಮ್ರವು ಯಾವ ಬಣ್ಣದಲ್ಲಿ ಇರ್ತದ ಅಂತಾರ? ಕಂದು ಬಣ್ಣದಲ್ಲಿ ಇರ್ತದ. ಯಾವಾಗ ಅದು ಗಾಳಿಯಲ್ಲಿ ನಾವು ತೆರೆದಿಟ್ಟಿವಿ ಅಂತಾರ ಗಾಳಿಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಅಂದ್ರ ಇಂಗಾಲದ ಡೈಆಕ್ಸೈಡ್ ಜೊತೆಗೆ ಅದು ವರ್ತಿಸ್ತದ. ವರ್ತಿಸಿದಾಗ ಆ ಕಂದು ಪದರ ಏನಂತಂದ್ರ ಅದು ಕಳೆದುಕೊಳ್ತದ. ಕಳೆದುಕೊಂಡಾಗ ಆ ಕಂದು ಪದರ ಏನದ ಅಂತ ಹಸಿರು ಬಣ್ಣಕ್ಕೆ ಏನದ ಅಂತಾರ ಪರಿವರ್ತನೆ ಆಗ್ತದೆ. ಆ ಹಸಿರು ಬಣ್ಣವನ್ನ ಅದ ತಾಮ್ರದ ಮೇಲೆ ಏನದ ಅಂತ ಲೇಪನ ಆಗ್ತದ. ಆ ಹಸಿರು ವಸ್ತುವೇ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ತಾಮ್ರದ ಕಾರ್ಬೊನೇಟ್ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಇದನ್ನು ಕೂಡ ಏನದ ಅಂತ ಒಂದ್ ಅಥವಾ ಎರಡು ಅಂಕಗಳಿಗೆ ಪ್ರಶ್ನೆ ಕೇಳಬಹುದು. ಇದನ್ನು ಕೂಡ ಏನದ ಅಂತಾರ ನೋಡ್ಕೊಳ್ಬೇಕು. ನೆಕ್ಸ್ಟ್, ಕಬ್ಬಿಣವನ್ನು ತೇವಪೂರಿತ ಗಾಳಿಗೆ ದೀರ್ಘಕಾಲದವರೆಗೆ ತೆರೆದಿಟ್ಟಾಗ ಅದರ ಮೇಲೆ ಕಂದು ಬಣ್ಣದ ಚಕ್ಕೆಯಂತಹ ಪದರ ಉಂಟಾಗುತ್ತದೆ. ಇದನ್ನು ತುಕ್ಕು ಎನ್ನುವರು. ಯಾವಾಗ ಏನದ ಅಂತಾರ ಕಬ್ಬಿಣವನ್ನ ನಾವು ಗಾಳಿಗೆ ಏನದ ಅಂತಾರ ತೆರೆದಿಟ್ಟಾಗ ಕೆಂಪು ಮಿಶ್ರಿತ ಕಂದು ಬಣ್ಣದ ಲೇಪನ ಉಂಟಾಗ್ತದೆ ಅದರ ಮೇಲ್ಭಾಗದಲ್ಲಿ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಅದಕ್ಕ ತುಕ್ಕು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆದ್ದರಿಂದ ಕಬ್ಬಿಣದ ವಸ್ತುಗಳಿಗೆ ಏನ್ ಮಾಡ್ತಾರ ಅಂದ್ರೆ ಬಣ್ಣವನ್ನ ಬಳಿತಾರೆ. ಯಾಕಂತಾರ ಅದು ಹೆಚ್ಚು ದಿನಗಳ ಕಾಲ ಏನದ ಅಂತಾರ ಬಾಳಿಕೆಗೆ ಬರ್ಬೇಕಂತ ಹೇಳಿ ಶಾಲೆಯಲ್ಲಿ ಇರ್ತಕ್ಕಂಥ ಕಿಟಕಿಗೆ ಇರ್ತಕ್ಕಂಥ ಕಬ್ಬಿಣ ಅಥವಾ ಬಾಗಿಲಿಗೆ ಇರ್ತಕ್ಕಂಥ ಕಬ್ಬಿಣ ಅಥವಾ ಬೆಂಚ್ಗಳಿಗೆ ಇರ್ತಕ್ಕಂಥ ಕಬ್ಬಿಣ ಅಥವಾ ಬೇರೆ ಯಾವುದೇ ಒಂದು ಸ್ಥಳದಲ್ಲಿ ಬಳಸ್ತಕ್ಕಂಥ ಕಬ್ಬಿಣಕ್ಕೆ ಏನದ ಅಂತಾರ ಬಣ್ಣವನ್ನ ಹಚ್ಚಲಾಗ್ತದೆ. ಅದು ಯಾಕಂತಾರ ತುಕ್ಕಿನಿಂದ ರಕ್ಷಿಸಲು ಏನ್ ಮಾಡ್ತಾರ ಅಂತಾರ ಅದಕ್ಕ ಬಣ್ಣವನ್ನ ಹಚ್ತಾರ. ಬಣ್ಣವನ್ನ ಹಚ್ಚಿದಾಗ ಅದು ಏನದ ಅಂತಾರ ತುಕ್ಕನ್ನು ಹಿಡಿಯೋದಿಲ್ಲ. ನೆಕ್ಸ್ಟ್ ಏನದ ಅಂತಾರೆ ನಿಮಗೊಂದು ಚಟುವಟಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆ ಪ್ರಕಾರ ಏನ್ ಮಾಡ್ಬೇಕಂದ್ರ ಮೂರು ಪ್ರಣಾಳಗಳನ್ನ ತೆಗೆದುಕೊಳ್ಬೇಕು. ಒಂದು, ಎರಡು, ಮೂರು ಅಂತಾರೆ. ಇದು ಎ, ಇದು ಬಿ, ಇದು ಸಿ. ಮೂರು ಪ್ರಣಾಳಗಳನ್ನ ತೆಗೆದುಕೊಳ್ಬೇಕು. ಮೂರು ಪ್ರಣಾಳಗಳನ್ನ ತೆಗೆದುಕೊಂಡು ಇದರಲ್ಲಿ ಕಬ್ಬಿಣದ ಮೂಳೆಗಳನ್ನ ಹಾಕಬೇಕು ಎ ಪ್ರಣಾಳದಲ್ಲಿ ಮತ್ತು ನೀರನ್ನ ಹಾಕಬೇಕು. ಕಬ್ಬಿಣದ ಮೂಳೆ ಮತ್ತು ನೀರನ್ನ ಹಾಕಿ ಈ ಒಂದು ಪ್ರಣಾಳದ ಬಾಯಿಯನ್ನು ಬಿರಡೆಯಿಂದ ಏನದ ಅಂತರ ಮುಚ್ಚಬೇಕು. ನೆಕ್ಸ್ಟ್ ಬಿ ಪ್ರಣಾಳದಲ್ಲಿ ಕಬ್ಬಿಣದ ಮೂಳೆಗಳನ್ನ ಹಾಕಬೇಕು. ಜೊತೆಗೆ ಏನದ ಅಂತಾರ ನೀರು ಮತ್ತು ಎಣ್ಣೆ, ನೀರು ಮತ್ತು ಎಣ್ಣೆಯನ್ನು ಹಾಕಬೇಕು. ನೆಕ್ಸ್ಟ್ ಏನದ ಅಂತಾರ ಸಿ ಪ್ರಣಾಳದಲ್ಲಿ ಅದರಲ್ಲಿ ಏನ್ ಹಾಕ್ಬೇಕಂತಾರ ಕ್ಯಾಲ್ಸಿಯಂ ಕ್ಲೋರೈಡ್ ಅಂದ್ರ ಶುಷ್ಕವಾಗಿರ್ತಕ್ಕಂಥ ಕ್ಯಾಲ್ಸಿಯಂ ಕ್ಲೋರೈಡ್ ಮತ್ತು ಕಬ್ಬಿಣದ ಮೂಳೆಗಳನ್ನ ಹಾಕ್ಬೇಕು. ಕಬ್ಬಿಣದ ಮೂಳೆ ಮತ್ತು ಶುಷ್ಕವಾಗಿರ್ತಕ್ಕಂಥ ಕ್ಯಾಲ್ಸಿಯಂ ಕ್ಲೋರೈಡ್ ಅನ್ನ ಕ್ಯಾಲ್ಸಿಯಂ ಕ್ಲೋರೈಡ್ ಅನ್ನ ಏನ್ ಮಾಡ್ಬೇಕಂದ್ರೆ ಇದರಲ್ಲಿ ಸೇರಿಸಬೇಕು. ಸೇರಿಸಿ ಸ್ವಲ್ಪ ಏನದ ಅಂತಾರ ನಿಮಿಷಗಳ ನಂತರ ವೀಕ್ಷಿಸಿದಾಗ ಯಾವ ಪ್ರಣಾಳದಲ್ಲಿ ಕಬ್ಬಿಣದ ಮೂಳೆಗಳು ತುಕ್ಕು ಹಿಡಿಯುತ್ತವೆ ಮತ್ತು ಏಕೆ, ಮತ್ತು ಯಾವ ಪ್ರಣಾಳದಲ್ಲಿ ಕಬ್ಬಿಣದ ಮೂಳೆಗಳು ತುಕ್ಕು ಹಿಡಿಯುವುದಿಲ್ಲ ಮತ್ತು ಏಕೆ.
ಈಗ ಇದ್ರಾಗ ಏನದ ಅಂತಾರ ನೀರು ಮತ್ತು ಮೋಳೆ, ಬಿದಲ್ಲಿ ನೀರು, ಮೋಳೆ ಮತ್ತು ಎಣ್ಣೆ, ಸಿದಲ್ಲಿ ಮೋಳೆ ಮತ್ತು ಕ್ಯಾಲ್ಸಿಯಂ ಕ್ಲೋರೈಡ್ ಇಷ್ಟೇನದ ಅಂತ ಹಾಕಿಂದದ. ಯಾವಾಗ ಸ್ವಲ್ಪ ಸಮಯದ ನಂತರ ಎ ಪ್ರಣಾಳದಲ್ಲಿರ್ತಕ್ಕಂಥ ಮೂಳೆಗಳು ತುಕ್ಕು ಹಿಡಿಯುತ್ತವೆ. ಎ ಪ್ರಣಾಳದಲ್ಲಿರ್ತಕ್ಕಂಥ ಮೂಳೆಗಳು ತುಕ್ಕು ಹಿಡಿಯುತ್ತವೆ. ಬಿ ಮತ್ತು ಸಿ ಪ್ರಣಾಳದಲ್ಲಿರ್ತಕ್ಕಂಥ ಮೂಳೆಗಳು ಏನದ ಅಂತಾರ ತುಕ್ಕು ಹಿಡಿಯೋದಿಲ್ಲ. ಈಗ ಎ ಪ್ರಣಾಳದಲ್ಲಿರ್ತಕ್ಕಂಥ ಮೂಳೆಗಳು ಯಾಕೆ ಏನದ ಅಂತಾರ ತುಕ್ಕನ್ನ ಹಿಡಿತವೆ ಅಂತಂದ್ರೆ ಇದರಲ್ಲಿ ಕಬ್ಬಿಣದ ಮೂಳೆಗಳು ನೀರು ಮತ್ತು ಗಾಳಿಗೆ ಏನದ ಅಂತಾರ ತೆರೆದುಕೊಂಡಿರುತ್ತವೆ. ನೀರು ಮತ್ತು ಗಾಳಿ ಎರಡು ಅದಕ್ಕ ಕಬ್ಬಿಣದ ಮೂಳೆಗಳಿಗೆ ಏನದ ಅಂತಾರ ದೊರೆಯುತ್ತದೆ. ಆದ್ದರಿಂದ ಈ ಕಬ್ಬಿಣದ ಮೂಳೆಗಳು ಏನದ ಅಂತಾರ ತುಕ್ಕನ್ನು ಹಿಡಿಯುತ್ತವೆ. ಅದೇ ರೀತಿ ಏನದ ಅಂತಾರ ಬಿ ಪ್ರಣಾಳದಲ್ಲಿ ನೀರು, ಮೂಳೆ ಮತ್ತು ಎಣ್ಣೆ ಅದ. ಆದ್ರ ಯಾವಾಗ ಏನದ ಅಂತಾರ ಇಲ್ಲಿ ನೀರದ ಅಂತಾರ ನೀರಿನ ಮೇಲ್ಭಾಗದಲ್ಲಿ ಎಣ್ಣೆ ಏನದ ಅಂತಾರ ತೇಲ್ತದ. ಅದಕ್ಕ ಈ ಕಬ್ಬಿಣದ ಮೂಳೆಗಳಿಗೆ ನೀರಂತೂ ದೊರೆತದ, ಆದ್ರ ಗಾಳಿ ಏನದ ಅಂತಾರ ದೊರೆಯೋದಿಲ್ಲ. ಅಂದ್ರೆ ಎಣ್ಣೆ ಏನ್ ಮಾಡ್ತದ, ಗಾಳಿಯನ್ನ ಒಳಭಾಗಕ್ಕೆ ಪ್ರವೇಶಿಸಲು ಬಿಡೋದಿಲ್ಲ. ಆ ಒಂದು ಎಣ್ಣೆ ಏನಾಗ್ತದ ಅಂತಾರ ನೀರಿನ ಮ್ಯಾಗ ತೇಲ್ತದ. ಯಾಕಂತಾರ ನೀರಿನ ಸಾಂದ್ರತೆಕ್ಕಿಂತ ಎಣ್ಣೆ ಸಾಂದ್ರತೆ ಏನದ ಅಂತಾರ ಕಡಿಮೆ ಇರ್ತದ. ಆದ್ದರಿಂದ ನೀರಿನ ಮೇಲೆ ಎಣ್ಣೆ ತೇಲ್ತದ, ಮೇಲ್ಭಾಗದಲ್ಲಿರ್ತಕ್ಕಂಥ ಗಾಳಿ ಕೆಳಭಾಗಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ. ಆದ್ದರಿಂದ ಬಿ ಪ್ರಣಾಳದಲ್ಲಿರ್ತಕ್ಕಂಥ ಮೂಳೆಗಳು ಏನದ ಅಂತಾರ ತುಕ್ಕು ಹಿಡಿಯೋದಿಲ್ಲ. ಸಿ ಪ್ರಣಾಳದಲ್ಲಿರ್ತಕ್ಕಂಥ ಮೂಳೆಗಳು ಕೂಡ ಏನದ ಅಂತಾರ ತುಕ್ಕನ್ನು ಹಿಡಿಯೋದಿಲ್ಲ. ಯಾಕಂತಾರ ಕ್ಯಾಲ್ಸಿಯಂ ಕ್ಲೋರೈಡು ಇದರ ಒಳಭಾಗದಲ್ಲಿರ್ತಕ್ಕಂಥ ಗಾಳಿ ಏನ್ ಮಾಡ್ತದ ಅಂದ್ರೆ ಅದು ಹೀರಿಕೊಳ್ತದ. ಆದ್ದರಿಂದ ಇಲ್ಲಿ ಗಾಳಿನೂ ಇಲ್ಲ ಮತ್ತು ನೀರು ಕೂಡ ಇಲ್ಲ. ಆದ್ದರಿಂದ ಸಿ ಪ್ರಣಾಳದಲ್ಲಿರ್ತಕ್ಕಂಥ ಮೂಳೆಗಳು ಕೂಡ ಏನದ ಅಂತಾರ ತುಕ್ಕನ್ನು ಹಿಡಿಯೋದಿಲ್ಲ. ಅದಕ್ಕೆ ಏನದ ಅಂತಾರೆ ನೀವು ಪ್ರಶ್ನೆ ಕೇಳ್ಬೋದು, ಯಾವ ಪ್ರಣಾಳದಲ್ಲಿರ್ತಕ್ಕಂಥ ಮೂಳೆಗಳು ತುಕ್ಕು ಹಿಡಿತವ, ಯಾವ ಪ್ರಣಾಳದಲ್ಲಿರ್ತಕ್ಕಂಥ ಮೂಳೆಗಳು ತುಕ್ಕು ಹಿಡಿಯೋದಿಲ್ಲ ಮತ್ತು ಏಕೆ ಅಂತ ಹೇಳಿ. ಅದಕ್ಕೆ ಏನದ ಅಂತ ಅದನ್ನ ಸರಿಯಾಗಿ ಏನದ ಅಂತ ನೋಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರ ನಶಿಸುವಿಕೆಯನ್ನು ತಡೆಗಟ್ಟುವ ವಿಧಾನಗಳು. ನಶಿಸುವಿಕೆಯನ್ನು ತಡೆಗಟ್ಟುವ ವಿಧಾನಗಳು ಯಾವುವು ಅಂತಾರ ಬಣ್ಣ ಹಚ್ಚುವುದು, ಎಣ್ಣೆ ಸವರುವುದು, ಗ್ರೀಸ್ ಹಚ್ಚುವುದು, ಗ್ಯಾಲ್ವನೀಕರಣ, ಕ್ರೋಮಿಯಂ ಲೇಪನ, ಆ್ಯನೋಡೀಕರಣ ಮತ್ತು ಮಿಶ್ರಲೋಹಗಳಾಗಿ ಪರಿವರ್ತಿಸುವುದು. ಇದರಲ್ಲಿ ಏನದ ಅಂತಾರ ನೀವು ಯಾವ್ದಾದ್ರು ನಾಲ್ಕರಿಂದ ಐದನ್ನ ನೆನಪಿಟ್ಕೊಳ್ಬೇಕು. ಕಂಪಲ್ಸರಿ ಎರಡು, ಮೂರು ಅಥವಾ ನಾಲ್ಕು ಅಂಕಗಳಿಗೆ ಏನದ ಅಂತ ಪ್ರಶ್ನೆನ ಬರ್ತದ. ನಶಿಸುವಿಕೆಯನ್ನು ತಡೆಗಟ್ಟುವ ವಿಧಾನಗಳು ಯಾವುವು ಅಂತ ಹೇಳಿ. ಅದಕ್ಕ ಬಣ್ಣ ಹಚ್ಚಬಹುದು, ಎಣ್ಣೆಯನ್ನ ಸವರುವುದು, ಗ್ರೀಸನ್ನ ಹಚ್ಚುವುದು, ಗ್ಯಾಲ್ವನೀಕರಣ, ಕ್ರೋಮಿಯಂ ಲೇಪನ, ಆ್ಯನೋಡೀಕರಣ ಮತ್ತು ಮಿಶ್ರಲೋಹಗಳಾಗಿ ಏನದ ಅಂತಾರ ಪರಿವರ್ತಿಸುವುದು. ಹಾಗಾದ್ರೆ ಗ್ಯಾಲ್ವನೀಕರಣ ಎಂದರೇನು ಅಂತ ಹೇಳಿ ಕೇಳ್ಬೋದು. ಗ್ಯಾಲ್ವನೀಕರಣ ಅಂತಾರ ಉಕ್ಕು ಮತ್ತು ಕಬ್ಬಿಣವನ್ನು ತುಕ್ಕಿನಿಂದ ಅದಕ್ಕೇನದ ಅಂತಾರ ಸಂರಕ್ಷಿಸಲು ಅದರ ಮೇಲ್ಭಾಗದಲ್ಲಿ ಸತುವಿನ ತೆಳುವಾದ ಲೇಪನವನ್ನ ಮಾಡಲಾಗ್ತದ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಗ್ಯಾಲ್ವನೀಕರಣ ಅಂತ ಏನದ ಅಂತಾರ ಕರಿತೀವಿ. ಅಂದ್ರ ಉಕ್ಕು ಮತ್ತು ಕಬ್ಬಿಣವನ್ನು ಉಕ್ಕು ಮತ್ತು ಕಬ್ಬಿಣವನ್ನು ತುಕ್ಕಿನಿಂದ ಅಂದ್ರೆ ತುಕ್ಕು ಹಿಡಿಯೋದನ್ನು ಸಂರಕ್ಷಿಸಲು ಅದರ ಮೇಲ್ಭಾಗದಲ್ಲಿ ಏನ್ ಮಾಡ್ತಾರೆ ಅಂದ್ರ ಸತುವಿನ ತೆಳುವಾಗಿರ್ತಕ್ಕಂಥ ಲೇಪನವನ್ನ ಮಾಡಲಾಗುತ್ತದೆ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಅದಕ್ಕ ಗ್ಯಾಲ್ವನೀಕರಣ ಅಂತ ಹೇಳಿ ಕರಿತೀವಿ. ಅದನ್ನು ಕೂಡ ಏನದ ಅಂತ ಒಂದು ಅಂಕಕ್ಕೆ ಏನದ ಅಂತಾರ ಕೇಳಬಹುದು. ಅದನ್ನು ಕೂಡ ಏನದ ಅಂತಾರ ನೋಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರ, ಒಂದು ವೇಳೆ ಸತುವಿನ ಪದರ ಕಿತ್ತು ಹೋದರೂ ಗ್ಯಾಲ್ವನೀಕರಿಸಿದ ಸಾಮಗ್ರಿಗಳು ತುಕ್ಕು ಹಿಡಿಯೋದಿಲ್ಲ ಏಕೆ? ಅಂದ್ರ ಇಲ್ಲಿ ಏನದ ಅಂತಾರ ಗ್ಯಾಲ್ವನೀಕರಣ ಮಾಡಿರ್ತಕ್ಕಂಥ ಯಾವುದೇ ಒಂದು ವಸ್ತು ಅಥವಾ ಯಾವುದೇ ಒಂದು ಉಪಕರಣಗಳು ಅದರ ಮೇಲ್ಭಾಗದಲ್ಲಿರ್ತಕ್ಕಂಥ ಸತುವಿನ ಪದರ ಏನದ ಅಂತಾರ ಕಿತ್ತು ಹೋದಾಗ ಆ ಒಂದು ಉಪಕರಣಗಳು ಅಥವಾ ಸಾಮಗ್ರಿಗಳು ಏನದ ಅಂತಾರ ತುಕ್ಕನ್ನು ಹಿಡಿಯೋದಿಲ್ಲ ಏಕೆ ಅಂತ ಹೇಳಿ ಇದನ್ನು ಕೂಡ ಒಂದು ಅಂಕಕ್ಕೆ ಅಥವಾ ಎರಡು ಅಂಕಕ್ಕೆ ಏನದ ಅಂತಾರ ಕೇಳ್ಬೋದು. ಏಕೆಂದರೆ ಯಾವಾಗ ಏನದ ಅಂತಾರ ಆ ಒಂದು ಉಪಕರಣವು ವಾತಾವರಣದಲ್ಲಿರ್ತಕ್ಕಂಥ ಆಕ್ಸಿಜನ್ ಜೊತೆಗೆ ವರ್ತಿಸಿದಾಗ ಅದರ ಮೇಲ್ಭಾಗದಲ್ಲಿ ಏನಾಗ್ತದೆ ಅಂತಾರ ಆಕ್ಸೈಡ್ ಪದರದ ಲೇಪನವಾಗುತ್ತದೆ. ಆ ಒಂದು ಆಕ್ಸೈಡ್ ಪದರವು ಮತ್ತಷ್ಟು ಉತ್ಕರ್ಷಣ ಹೊಂದುವುದನ್ನು ಅದೇನ್ ಮಾಡ್ತದೆ ಅಂತಾರ ತಡೆಯುತ್ತದೆ ಅಥವಾ ಏನದ ಅಂತಾರ ನಿಯಂತ್ರಿಸುತ್ತದೆ. ಆದ್ದರಿಂದ ಗ್ಯಾಲ್ವನೀಕರಿಸಿದ ಸಾಮಗ್ರಿಗಳ ಮೇಲ್ಭಾಗದಲ್ಲಿರ್ತಕ್ಕಂಥ ಸತುವಿನ ಪದರ ಕಿತ್ತು ಹೋದರೂ ಆ ಒಂದು ಉಪಕರಣಗಳು ಅಥವಾ ಸಾಮಗ್ರಿಗಳು ಏನದ ಅಂತಾರ ತುಕ್ಕನ್ನು ಹಿಡಿಯುವುದಿಲ್ಲ. ನೆಕ್ಸ್ಟ್ ಮಿಶ್ರ ಲೋಹಗೊಳಿಸುವಿಕೆ, ಅದು ಲೋಹದ ಗುಣವನ್ನು ಹೆಚ್ಚಿಸಬಲ್ಲ ಒಂದು ವಿಧಾನವನ್ನು ಹೊಂದಿರತಕ್ಕಂಥದ್ದು. ನಾವು ಮಿಶ್ರ ಲೋಹಗಳಾಗಿ ಏನದ ಅಂತಾರ ಪರಿವರ್ತನೆ ಮಾಡ್ತೀವಿ ಅಂತಾರ, ಅದು ಲೋಹದ ಗುಣ ಏನ್ ಮಾಡ್ತಾ ಅಂತಾರ ಸ್ವಲ್ಪ ಹೆಚ್ಚಿಸ್ತಕ್ಕಂಥ ಒಂದು ವಿಧಾನವನ್ನು ಹೊಂದಿರತಕ್ಕಂಥದ್ದು. ಅದಕ್ಕೆ ಏನದ ಅಂತಾರ ಯಾವಾಗ ಈ ಒಂದು ಕಬ್ಬಿಣ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಸ್ತಕ್ಕಂಥ ಒಂದು ಲೋಹ, ಉದಾಹರಣೆಗೆ ಕಬ್ಬಿಣ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅಂದ್ರೆ ವ್ಯಾಪಕವಾಗಿ ಬಳಸ್ತಕ್ಕಂಥ ಒಂದು ಲೋಹ ಅಂತಂದ್ರ ಅದು ಕಬ್ಬಿಣ. ಆ ಶುದ್ಧವಾಗಿರ್ತಕ್ಕಂಥ ಕಬ್ಬಿಣ ಉಪಯೋಗಿಸಲು ಸಾಧ್ಯವಿಲ್ಲ. ಶುದ್ಧವಾಗಿರ್ತಕ್ಕಂಥ ಕಬ್ಬಿಣ ಏನದ ಅಂತಾರ ಉಪಯೋಗಿಸಲು ಸಾಧ್ಯವಿಲ್ಲ. ಅದು ಏಕೆ ಅಂತ ಹೇಳಿ ಏನದ ಅಂತಾರ ಒನ್ ಮಾರ್ಕ್ಸ್ ಅಥವಾ ಎರಡ್ ಮಾರ್ಕ್ಸಿಗೆ ಏನದ ಅಂತಾರ ಕೇಳ್ಬೋದು. ಏಕೆಂದರೆ ಶುದ್ಧ ಕಬ್ಬಿಣ ತುಂಬಾ ಏನದ ಅಂತಾರ ಮೃದುವಾಗಿರುತ್ತದೆ. ಶುದ್ಧವಾಗಿರ್ತಕ್ಕಂಥ ಕಬ್ಬಿಣ ತುಂಬಾ ಏನದ ಅಂತಾರ ಮೃದುವಾಗಿರುತ್ತದೆ ಮತ್ತು ಉಷ್ಣತೆ ನೀಡಿದಾಗ ಅದು ಸುಲಭವಾಗಿ ಏನದ ಅಂತಾರ ಹಿಗ್ಗುತ್ತದೆ. ಉಷ್ಣತೆಯನ್ನ ನೀಡಿದೇವೆ ಅಂತಾರ ಸುಲಭವಾಗಿ ಏನದ ಅಂತಾರ ಹಿಗ್ಗುತ್ತದೆ. ಆದ್ದರಿಂದ ಅವ ಆ ಒಂದು ಶುದ್ಧವಾಗಿರ್ತಕ್ಕಂಥ ಕಬ್ಬಿಣವನ್ನು ಉಪಯೋಗಿಸಲು ಸಾಧ್ಯವಿಲ್ಲ. ಹಾಗಾದ್ರೆ ಆ ಕಬ್ಬಿಣವನ್ನ ನಾವು ಯಾವಾಗ ಉಪಯೋಗ ಮಾಡ್ಬೋದು ಅಂತಾರ ಇದಕ್ಕೆ ಏನ್ ಮಾಡ್ಬೇಕಂದ್ರ zero point zero five percentage ಏನದ ಅಂತಾರ ಕಾರ್ಬನ್ ಅನ್ನ ಸೇರಿಸಿದಾಗ ಅವಾಗ ಏನದ ಅಂತಾರ ಗಟ್ಟಿ ಮತ್ತು ಬಲಯುತವಾಗುತ್ತದೆ. ಅಂದ್ರೆ ಶುದ್ಧವಾಗಿರ್ತಕ್ಕಂಥ ಕಬ್ಬಿಣವನ್ನ ನಾವು ಉಪಯೋಗಿಸಲು ಸಾಧ್ಯವಿಲ್ಲ. ಏಕೆಂದರೆ ಶುದ್ಧವಾಗಿರ್ತಕ್ಕಂಥ ಕಬ್ಬಿಣ ತುಂಬಾ ಮೃದುವಾಗಿರುತ್ತದೆ ಮತ್ತು ಉಷ್ಣತೆಯನ್ನು ನೀಡಿದಾಗ ಅದು ಸುಲಭವಾಗಿ ಏನದ ಅಂತಾರೆ ಹಿಗ್ಗುತ್ತದೆ.
ಆದ್ದರಿಂದ ಶುದ್ಧವಾಗಿರ್ತಕ್ಕಂಥ ಕಬ್ಬಿಣವನ್ನು ಬಳಸಲು ಸಾಧ್ಯವಿಲ್ಲ. ಹಾಗಾದ್ರೆ ಆ ಕಬ್ಬಿಣವನ್ನ ನಾವು ಹೇಗೆ ಬಳಸಬಹುದು ಅಂತಾರ, ಅದಕ್ಕ ಶೇಕಡ ಜೀರೋ ಪಾಯಿಂಟ್ ಜೀರೋ ಫೈವ್ ಅಷ್ಟೇನದ ಅಂತಾರ ಕಾರ್ಬನ್ ಅನ್ನ ಸೇರಿಸಿದಾಗ ಅವಾಗ ಏನದ ಅಂತಾರ ಗಟ್ಟಿ ಆಗ್ತದ ಮತ್ತು ಬಲಯುತವಾಗುತ್ತದೆ. ಅವಾಗ ಏನ್ ಮಾಡೋದು ಅಂತಾರ, ಆ ಒಂದು ಕಬ್ಬಿಣವನ್ನ ಬೇರೆ ಬೇರೆ ಏನದ ಅಂತಾರ ವಸ್ತುಗಳ ಒಂದು ತಯಾರಿಕೆಯಲ್ಲಿ ಏನದ ಅಂತಾರ ನಾವು ಬಳಸಬಹುದು. ಯಾವಾಗ ಏನದ ಅಂತಾರ ಆ ಒಂದು ಮಿಶ್ರಲೋಹವನ್ನ ತಯಾರು ಮಾಡ್ಬೇಕಂತಾರ ಅದಕ್ಕ ಇನ್ನಿತರ ಬೇರೆ ಬೇರೆ ಏನದ ಅಂತಾರ ವಸ್ತುಗಳನ್ನ ನಾವು ಮಿಶ್ರಣ ಮಾಡಿ ಅದಕ್ಕ ಬೆರೆಸಿದಾಗ ಅವಾಗ ಏನದ ಅಂತಾರ ಮಿಶ್ರಲೋಹವನ್ನ ಪಡಿಬಹುದು. ಹಾಗಾದ್ರೆ ಮಿಶ್ರಲೋಹ ಎಂದರೇನು ಅಂತ ಹೇಳಿ ಏನದ ಅಂತಾರ ಕೇಳ್ಬೋದು. ಮಿಶ್ರಲೋಹ ಅಂತಾರ ಎರಡು ಅಥವಾ ಹೆಚ್ಚು ಎರಡು ಅಥವಾ ಹೆಚ್ಚು ಲೋಹ ಅಥವಾ ಲೋಹ ಅಲೋಹಗಳ ಅಂದ್ರ ಮಿಶ್ರಣವನ್ನ ತಯಾರು ಮಾಡ್ಬೇಕಂತಾರ ಲೋಹ ಲೋಹವನ್ನ ಬೆರೆಸಬಹುದು ಅಥವಾ ಲೋಹ ಅಲೋಹವನ್ನ ಬೆರೆಸಬಹುದು. ಆ ಸಮರೂಪ ಮಿಶ್ರಣಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಮಿಶ್ರ ಲೋಹಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಮಿಶ್ರ ಲೋಹಗಳಂತಾರ ಎರಡು ಅಥವಾ ಹೆಚ್ಚು, ಎರಡು ಇರ್ಬೋದು ಅಥವಾ ಎರಡಕ್ಕಿಂತ ಹೆಚ್ಚು ಲೋಹ ಲೋಹ ಇರ್ಬೋದು ಅಥವಾ ಲೋಹ ಅಲೋಹಗಳಿರ್ಬೋದು. ಅದರದ್ದು ಸಮರೂಪ ಮಿಶ್ರಣಕ್ಕೆ ಮಿಶ್ರ ಲೋಹಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಈಗ ಉದಾಹರಣೆಗೆ ಏನದ ಅಂತಾರ ಹಿತ್ತಾಳೆ ಮತ್ತು ಉದಾಹರಣೆಗೆ ಏನದ ಅಂತಾರ ಕಂಚು ಇತ್ಯಾದಿ ಏನವ ಅಂತಾರ ಮಿಶ್ರ ಲೋಹಗಳಿಗೆ ಏನದ ಅಂತಾರ ಉದಾಹರಣೆಗಳು. ಆ ಮಿಶ್ರ ಲೋಹಗಳನ್ನ ಹೇಗೆ ತಯಾರಿಸಲಾಗುತ್ತದೆ ಅಂತಾರ ಮೊದಲು ಪ್ರಾಥಮಿಕ ಲೋಹವನ್ನ ಕರಗಿಸಿ ನಂತರ ಅದಕ್ಕೆ ನಿರ್ದಿಷ್ಟ ಅನುಪಾತದಲ್ಲಿ ಮತ್ತೊಂದು ಲೋಹವನ್ನ ಏನದ ಅಂತಾರ ಬೆರೆಸಲಾಗ್ತದ ಮತ್ತು ಅದನ್ನ ಕೊಠಡಿ ಉಷ್ಣತೆಯಲ್ಲಿ ಏನದ ಅಂತಾರ ತಂಪನ್ನಗೊಳಿಸಲಾಗ್ತದೆ. ಅವಾಗ ಏನದ ಅಂತಾರ ಮಿಶ್ರ ಲೋಹವನ್ನ ನಾವೇನ್ ಮಾಡಬಹುದು ಅಂತಾರ ಪಡೆದುಕೊಳ್ಳಬಹುದು. ನೆಕ್ಸ್ಟ್ ಏನದ ಅಂತಾರ ಮಿಶ್ರ ಲೋಹದ ಒಂದು ಘಟಕ ಪಾದರಸವಾಗಿದ್ದರೆ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಅಮಲ್ಗಮ್ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಮಿಶ್ರಲೋಹದ ಒಂದು ಘಟಕವು ಅದು ಪಾದರಸವಾಗಿದ್ದರೆ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಅಮಲ್ಗಮ್ ಅಂತ ಹೇಳಿ ಕರಿತೀವಿ. ಅಮಲ್ಗಮ್ ಎಂದರೇನು ಅಂತ ಹೇಳಿ ಏನದ ಅಂತ ಒಂದು ಮಾರ್ಕ್ಸಿಗೆ ಏನದ ಅಂತ ಪ್ರಶ್ನೆಯನ್ನ ಕೇಳಬಹುದು. ಅದಕ್ಕೆ ಅದನ್ನು ಕೂಡ ಏನದ ಅಂತ ನೋಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರ ಮಿಶ್ರಲೋಹ ಮತ್ತು ಆ ಮಿಶ್ರಲೋಹದಲ್ಲಿರ್ತಕ್ಕಂಥ ಘಟಕ ಲೋಹಗಳು ಯಾವುವು ಅಂತ ಹೇಳಿ ಯಾವ್ದಾರ ಒಂದ್ ಏನದ ಅಂತ ಒಂದ್ ಮಾರ್ಕ್ಸಿಗೆ ಏನದ ಅಂತಾರ ಕೇಳ್ಬೋದು. ಈಗ ಹಿತ್ತಾಳೆ, ಈ ಹಿತ್ತಾಳೆ ಮಿಶ್ರ ಲೋಹದಲ್ಲಿರ್ತಕ್ಕಂಥ ಘಟಕಗಳು ಯಾವುವು ಅಂತಾರ ತಾಮ್ರ ಮತ್ತು ಸತು. ತಾಮ್ರ, ಸಿಯು, ಸತು ಏನದ ಅಂತಾರ ಝಡ್ಡನ್. ಅದೇ ರೀತಿ ಕಂಚು, ಕಂಚಿನಲ್ಲಿರ್ತಕ್ಕಂಥ ಮಿಶ್ರ ಲೋಹದ ಘಟಕಗಳು ಯಾವುವು ಅಂತಾರ ತಾಮ್ರ, ಸಿಯು ಪ್ಲಸ್ ತವರ, ಎಸ್ ಎನ್. ನೆಕ್ಸ್ಟ್ ಏನದ ಅಂತಾರ ಬೆಸಗೆ ಲೋಹ. ಬೆಸಗೆ ಲೋಹದಲ್ಲಿರ್ತಕ್ಕಂಥ ಘಟಕ ಲೋಹಗಳಂತಾರ ಸೀಸ ಅಂತಾರ ಪಿ ಬಿ ಪ್ಲಸ್ ತವರ ಅಂದ್ರ ಎಸ್ ಎನ್. ನೆಕ್ಸ್ಟ್ ಏನದ ಅಂತಾರ.
ಯಾವಾಗ ಏನದ ಅಂತಾರ ಕಲೆರಹಿತ ಉಕ್ಕು, ನಿಕ್ಕಲ್ಲು ಮತ್ತು ಕ್ರೋಮಿಯಂ ಈ ಒಂದು ಲೋಹಗಳನ್ನ ನಾವೇನದ ಅಂತಾರ ಮಿಶ್ರಣವನ್ನ ಮಾಡಿದಾಗ ಅವಾಗ ಏನದ ಅಂತಾರ ನಾವು ಮಿಶ್ರ ಲೋಹವನ್ನ ಪಡೆದುಕೊಳ್ಳಬಹುದು. ಇಲ್ಲಿಗೆ ಏನದ ಅಂತಾರ ಲೋಹ ಮತ್ತು ಅಲೋಹಗಳ ಪಾಠ ಏನದ ಅಂತಾರ ಮುಗಿಯುತ್ತದೆ. ಆದ್ದರಿಂದ ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.